ಓಕೆ, ಇವತ್ತು ದರ್ಶನ್ ಅವ್ರದ್ದು ಕೇಸಿತ್ತು ಕೋರ್ಟಲ್ಲಿ. ಇದನ್ನು ಮತ್ತೆ ಹದಿನೇಳನೇ ತಾರೀಕುವರೆಗೂ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಿದ್ದಾರೆ. ಅದೇ ಈ ಸೆಪ್ಟೆಂಬರ್ ಹದಿನೇಳು, ಅಂದರೆ ನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಿರುವಂಥದ್ದು. ತುಂಬ ದಿನದಿಂದ ಆರೋಪಿಗಳ ಪರ ವಕೀಲರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು ಈ ದಿನಕ್ಕೆ. ಯಾಕೆ ಅಂತಂದರೆ ಇವತ್ತು ಏನು ಕೇಸ್ ನಡೀತಾ ಇದೆಯೋ ಈ ಕೇಸಿಗೆ ಸಂಬಂಧಪಟ್ಟಂತಹ ಡಿಜಿಟಲ್ ಎವಿಡೆನ್ಸ್ಗಳನ್ನ ಇವತ್ತು ಸಬ್ಮಿಟ್ ಮಾಡಬೇಕಾಗಿತ್ತು. ಅದನ್ನು ಸಬ್ಮಿಟ್ ಮಾಡಿದ್ರೋ ಇಲ್ವೋ ನನಗೆ ಗೊತ್ತಾಗಿಲ್ಲ, ಆಯಿತಾ? ಸೊ ಇದುವರೆಗೂ ಕೂಡ ಆರೋಪಿ ಪರ ವಕೀಲರುಗಳಿಗೆ ಕಂಪ್ಲೀಟ್ ಚಾರ್ಜ್ ಶೀಟ್ ಸಿಕ್ಕಿಲ್ಲ, ಮತ್ತು ಈ ಡಿಜಿಟಲ್ ಎವಿಡೆನ್ಸ್ಗಳೇನಿದೆ ಅದು ಕೂಡ ಅವ್ರಿಗೆ ಸಿಕ್ಕಿಲ್ಲ. ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ C R P C section ನೂರ ಅರವತ್ತ್ನಾಲ್ಕರ ಹೇಳಿಕೆಯನ್ನು ಸರ್ಟಿಫೈ ಕಾಪಿ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು, ಅದು ಕೂಡ ಸಿಕ್ಕಿಲ್ಲ. ಸೊ ಇವಾಗ ಅದೆಲ್ಲವನ್ನು ಕೊಡಿ ಅಂತ ನ್ಯಾಯಾಲಯಕ್ಕೆ ಆರೋಪಿ ಪರ ವಕೀಲರು ಮನವಿಯನ್ನು ಮಾಡ್ಕೊತಾರೆ. ಆಮೇಲೆ ಈಗ ಇದು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿತ್ತು ಇಷ್ಟು ದಿನ, ಇದನ್ನು ಸೆಷನ್ ಕೋರ್ಟ್ಗೆ ವರ್ಗಾವಣೆ ಇವತ್ತು ಮಾಡಿದ್ರೋ ಇಲ್ವೋ ಅದು ಕೂಡ ನನಗೆ ಗೊತ್ತಾಗಲಿಲ್ಲ. ನನಗೆ ಗೊತ್ತಾಗಿದ್ದೇನು ಅಂತಂದರೆ ಸೆಷನ್ ಕೋರ್ಟಲ್ಲಿ ನೀವು ಇದನ್ನು ಏನು ಎವಿಡೆನ್ಸ್ ಇದೆಯೋ ಅಲ್ಲಿಗೆ ಅಲ್ಲಿ ತಗೊಳ್ಳಿ ಅಂತ ಹೇಳಿದ್ರು ಅಂತ ಕೇಳ್ಪಟ್ಟೆ, ಅದು ನನಗೆ ಗೊತ್ತಿಲ್ಲ. ಸೊ ಒಟ್ನಲ್ಲಿ ಏನು ಅಂತಂದರೆ ಅವ್ರಿಗೆ ಡಿಜಿಟಲ್ ಎವಿಡೆನ್ಸ್ಗಳು ಈಗ ಅಲ್ಲೇನೋ C C T V footage ತಗ್ ರಿಟ್ರೀವ್ ಮಾಡಿದ್ದೀವಿ ಅಂದರು, ಮತ್ತು ಇನ್ನೂ ಏನೇನೋ ಇರುತ್ತಲ್ಲ ಅದೆಲ್ಲ ಇವ್ರಿಗೆ ಬೇಕಿತ್ತು, ಅದು ಯಾವುದೂ ಕೂಡ ಕೊಟ್ಟಿಲ್ಲ. ಸೊ ತುಂಬ ಜನ ಕೇಳ್ತಾ ಇರ್ತಾರೆ ನಂಗೆ ಕಾಲ್ ಮಾಡಿ ದರ್ಶನ್ ಅವ್ರಿಗೆ ಬೇಲ್ ಯಾವಾಗ ಆಗುತ್ತೆ ಅಂತ. ಬೇಲ್ ಯಾವಾಗ ಆಗುತ್ತೆ ಅಂದರೆ ಅವ್ರು ಅರ್ಜಿ ಹಾಕಬೇಕು, ಒಂದು ನನಗೆ ಬೇಕು ಜಾಮೀನು ಕೊಡಿ ಅಂತ. ಅವ್ರು ಅದನ್ನೇ ಹಾಕ್ತಾಯಿಲ್ಲ, ಅದನ್ನೇ ಯಾಕೆ ಹಾಕ್ತಿಲ್ಲ ಅಂತ ತುಂಬ ಜನ ಕೇಳ್ತಾರೆ. ತಿರ್ಗಾ ತಿರ್ಗಾ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಅವರು ಲಾಯರ್ಸ್ಗಳು ಕಾಯ್ತಾ ಇದ್ದಾರೆ ಇವ್ರ ಹತ್ರ ಪೊಲೀಸ್ ಅವ್ರ ಹತ್ರ ಏನು ಎವಿಡೆನ್ಸ್ ಇದೆ ಅಂತ ತಿಳ್ಕೊಳಕ್ಕೆ. ಆ ಎವಿಡೆನ್ಸ್ಗಳನ್ನ ಇವರು ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದಾಗ ಇವರಿಗೆ ಗೊತ್ತಾಗುತ್ತೆ ಏನಿದೆ ಅದರೊಳಗಡೆ ಅಂತ. ಸೊ ಅದು ಇನ್ನೂ ಸಿಕ್ಕಿಲ್ಲ. ಅದು ಸಿಗೋವರೆಗೂ ಇವರು ಯಾರೂ ಬೇಲ್ಗೆ ಅಪ್ಲೈ ಮಾಡಲ್ಲ. ಯಾಕೆ ಅಂದರೆ ಅದರಲ್ಲಿ ಏನಿದೆ ಫಸ್ಟ್ ನೋಡ್ಕೊತಾರೆ. ಕಂಪ್ಲೀಟಾಗಿ ಏನಾದರೂ ತುಂಬ ಸ್ಟ್ರಾಂಗಾಗಿ ಏನಾದ್ರು ಎವಿಡೆನ್ಸ್ ಇತ್ತು ಅಂತಂದರೆ ಇವರು ಬೇರೆ ಥರನೇ ಪ್ಲ್ಯಾನ್ ಮಾಡ್ಕೊಂಡು ವಾದ ಮಾಡ್ತಾರೆ. ಅಕಸ್ಮಾತ್ ಇವ್ರ ಹತ್ರ ಎವಿಡೆನ್ಸ್ ಇದೆ ಇದೆ ಅಂತ ಹೇಳಿ ಅಲ್ಲಿ ಒಳಗಡೆ ಏನೂ ಎವಿಡೆನ್ಸ್ ಇಲ್ಲ ಅಂತಂದರೆ ಲಾಯರ್ಗಳು ಅವ್ರದ್ದೇ ಒಂದು ಬೇರೆ ಓನ್ ಸ್ಟೋರಿ ಮಾಡಿಕೊಂಡು ಆ ಥರ ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಇದನ್ನೆಲ್ಲ ಅವ್ರಿಗೆ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇದನ್ನೆಲ್ಲ ತಿಳ್ಕೊಂಡು ಆಮೇಲೆ ಜಾಮೀನಿಗೆ ಅಪ್ಲೈ ಮಾಡ್ತಾರೆ. ಸೊ ಎಲ್ಲರೂ ತಾಳ್ಮೆಯಿಂದ ಇರಿ, ಆಯಿತಾ? ಇವಾಗ ಹದಿನೇಳನೇ ತಾರೀಕು ಹೋಗಿದೆ. ಸೊ ಇವ್ರಿಗೆ ಹದಿನೇಳನೇ ತಾರೀಕು ಏನಾದರೂ ಇವ್ರಿಗೆ ಎವಿಡೆನ್ಸ್ ಸಿಗುತ್ತಾ ನೋಡಬೇಕು, ಅಥವಾ ಇವತ್ತೇ ಏನಾದರೂ ಕೊಟ್ಟಿದ್ದಾರಾ ಅದು ನನಗೆ ಗೊತ್ತಾಗಿಲ್ಲ. ಬಹುಶಃ ನನಗೇನೋ ಕೊಟ್ಟಿಲ್ಲ ಅಂತ ಅನಿಸುತ್ತೆ. ಸೊ ಇನ್ನೂ ಏನು ಸಿಕ್ಕಿರುತ್ತೋ, ಈಗ ಅರ್ಧಂಬರ್ಧ ಚಾರ್ಜ್ ಶೀಟ್ ಏನು ಸಿಕ್ಕಿದೆಯೋ ಅದನ್ನೇ ಸ್ಟಡಿ ಮಾಡ್ಕೊಂಡು ಕೂತಿರ್ತಾರೆ ಲಾಯರ್ಸ್ಗಳು. ಈ ಕಡೆ ಎಲ್ಲ ಆರೋಪಿಗಳು ಅಷ್ಟೇ, ಅವರು ಜೈಲಲ್ಲೇ ಇರ್ತಾರೆ. ಸ್ವಲ್ಪ ದಿನದಿಂದ ಅನುಕುಮಾರು ಹೈಕೋರ್ಟಲ್ಲಿ ಬೇಲ್ ಬೇಕು ಅಂತ ಕೇಳಿದರು, ಅವರು ವಾಪಸ್ ತೊಗೊಂಬಿಟ್ರು, ಅರ್ಜಿನೇ ವಾಪಸ್ ತೊಗೊಂಬಿಟ್ರು ಅಪ್ಲಿಕೇಶನ್ನು. ಅದೇ ರೀತಿ ಪವಿತ್ರ ಗೌಡನು ಹೈಕೋರ್ಟ್ಗೆ ಹೋಗಿದ್ರು ನಮಗೆ ಬೇಲ್ ಕೊಡಿ ಅಂತ, ಅವರು ಕೂಡ ವಾಪಸ್ ತೊಗೊಂಬಿಟ್ರು ಅರ್ಜಿನ. ಸೊ ಯಾರೂ ಆಗ್ತಾಯಿಲ್ಲ ಬೇಲು, ಫಸ್ಟು ತಿಳ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ನೀವು ವೆಯ್ಟ್ ಮಾಡಿ, ಆಯಿತಾ? ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.